ನಮ್ಮ ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಈ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ನಮ್ಮ ಕನ್ನಡ ನಾಡಿನ ಎಲ್ಲ ಜನತೆ ಕೂಡ ಆಚರಿಸಬೇಕು ಅಂತ ನಾನು ತಮ್ಮ ಮುಖಾಂತರ ನಾನು ಕೇಳ್ಕೊತೇನೆ. ಈಗ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ, ಇತ್ತೀಚೆಗೆ ಹೊರ ರಾಜ್ಯಗಳಿಂದ ಬಂದು ನಮ್ಮ ಕನ್ನಡ ಭಾಷೆಯನ್ನು ನಾವೆಲ್ಲ ಕೂಡ ಮರ್ತೋಗ್ತಾ ಇರುವಂಥ ವಿಚಾರ ತಮಗೆಲ್ಲ ಗೊತ್ತಿರುವಂಥ ವಿಚಾರನೇ. ಹಾಗಾಗಿ ನಮ್ಮ ನಾಡಿನ ಎಲ್ಲ ನಮ್ಮ ಕನ್ನಡ ನಾಡಿನ ಜನತೆ ಅಲ್ಲಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವರ್ಷ ಪೂರ್ತಿ ಮಾಡಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳ್ಕೊತೇನೆ. ಸರ್, ನಮ್ಗೆ ಎಲ್ಲ ರಾಜಕಾರಣಿಗಳು ಕೂಡ ಕಳ್ಳರು. ನಮ್ಗೆ ರಾಜಕೀಯ ಬೇಕಾಗಿಲ್ಲ. ನಮಗೆ ಕನ್ನಡ ನಾಡಿನ ನಮ್ಮ ಗೌರವ ಉಳಿಬೇಕು. ನಮ್ಮ ಕನ್ನಡ ನಾಡಿನ ನಮ್ಮ ಜಲ, ಭಾಷೆ, ಮತ್ತೊಂದು ನಮ್ಮ ಏನಾದರೂ ನಮ್ಮ ಭಾಷೆಗೆ ಏನಾದರೂ ಧಕ್ಕೆ ಬಂದಾಗ ನಮ್ಮ ಕನ್ನಡಿಗರಿಗೆಲ್ಲಾನು ಎದ್ದು ನಿಂತ್ಕೊಳ್ಳೋ ಅಂತ ತಾಕತ್ತು ಇರಬೇಕು ಅನ್ನೋದನ್ನೇ ನಾನು ನಮ್ಮ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊತೇನೆ. ಮಹಾರಾಷ್ಟ್ರದಲ್ಲಿ ಈಗಾಗಲೇ ನಮ್ಮ ಕನ್ನಡ ಪರ ಹೋರಾಟಗಾರರು, ನಮ್ಮ ಹಿರಿಯರು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಾವು ಕೂಡ ನಮಗೂ ಕೂಡ ಕರೆ ಕೊಟ್ಟರೆ ನಾವು ಕೂಡ ಹೋಗುವಂಥ ಪ್ರಯತ್ನವನ್ನ ನಾವು ಮಾಡ್ತೇವೆ ಸರ್.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಎಲ್ಲರಿಗೂ ಗೊತ್ತಿದೆ, ನಮ್ಮ ಕನ್ನಡ ಎಷ್ಟು ಸುಮಾರು 2000 ವರ್ಷ, 2,000-2,500 ವರ್ಷಗಳಿಗಿಂತ ಪ್ರಾಚೀನವಾದ ಭಾಷೆ ಅದು. ಅದಕ್ಕೆ ನೋಡಿ, ಯಾವ ಯಾವ ರಾಜ್ಯಕ್ಕೂ ನಿಮಗೆ ಧ್ವಜ ಇಲ್ಲ, ಬಟ್ ಕರ್ನಾಟಕಕ್ಕೆ ಧ್ವಜ ಇದೆ, ಅದು ನಮ್ಮ ಹೆಮ್ಮೆ. ಹೀಗಾಗಿ ಪ್ರತಿಯೊಬ್ಬರು ಕನ್ನಡ ನಾಡಲ್ಲಿ ಯಾರೇ ಇರಲಿ, ನಾವೇನು ಹೇಳ್ತೀವಿ, ಪರ್ಕೀರ್ ಯಾರೇ ಇರಲಿ, ನಮ್ಮಲ್ಲಿ ಬೇರೆ ರಾಜ್ಯದವ್ರು ಯಾರೇ ಬಂದು ನೆಲೆಸಿ, ದಯವಿಟ್ಟು ಕನ್ನಡ ಕಲೀರಿ. ಆಮೇಲೆ ನಮ್ಮ ಕನ್ನಡಿಗರಿಗೂ ಹೇಳೋದೇನಂದ್ರೆ, ನೀವು ಕನ್ನಡ ಕಲಿಸಿ. ಅವ್ರ ಭಾಷೆಯಲ್ಲೇ ಮಾತಾಡ್ತಾ ಹೋಗ್ತಿದ್ರೆ ಅವ್ರ ಕನ್ನಡ ಮಾತಾಡೋದು ತುಂಬ ಕಡಿಮೆ ಆಗುತ್ತೆ. ಹೀಗಾಗಿ ಎಲ್ಲರೂ ಕನ್ನಡ ಕಲೀರಿ. ನಾವು ಬೇರೆ ನಮ್ಮ ಸ್ವಂತ ಭಾಷೆ ನೀವು ಪ್ರೀತಿಸಿ, ಆದ್ರೆ ಈ ಭಾಷೆನ ಮರಿಬೇಡಿ.
ನಾನು ನಮ್ಮ ಜನತೆಯಲ್ಲಿ ಕೇಳ್ಕೊಂತೇನೆ, ಕನ್ನಡ ಶಾಲೆಗಳನ್ನ ಯಾಕೆ ಕಡಿಮೆ ಮಾಡ್ತಾ ಇದ್ದಾರೆ? ರಾಜಕಾರಣಿಗಳು ಪುಂಡಾಟಕದಿಂದ ರಾಜಕಾರಣಿಗಳು ಬೆಳಿಬೇಕಲ್ವಾ? ಈಗ ರಾಜಕಾರಣಿಗಳ ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದೋದಿಲ್ಲ. ಅವರು ಇಂಗ್ಲಿಷ್ ಮೀಡಿಯಂ ಬೇಕು. ಅವ್ರದ್ದೇ ಆದಂಥ ಹಾಸ್ಪಿಟ್ಲ್ಗಳು ತಗೊಳ್ಳಿ, ನೀವು ಕನ್ನಡ ಶಾಲೆಗಳು ತಗೊಳ್ಳಿ. ಯಾರಾದರೂ ಉದ್ಧಾರ ಮಾಡಿರೋದಿದ್ದೀರಾ? ಯಾರ ಇದೆಯಾ? ಉದಾಹರಣೆ ಕೊಡ್ತೀರಾ ನೀವು? ಯಾರಾದರೂ MLA ಆಗಲಿ, MP ಆಗಲಿ, ಮಿನಿಸ್ಟರ್ ಆಗಲಿ, ಇನ್ನೊಬ್ರು ಆಗಲಿ, ಯಾರಾದರೂ ನಮ್ಮ ಸರ್ಕಾರಿ ಶಾಲೆಗಳು ಕಲಿಸಿರೋದಿದೆಯಾ? ಈಗ ಇತ್ತೀಚೆಗೆ ಕನ್ನಡ ಶಾಲೆಗಳು ಮುಚ್ಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನ ತೆಗಿಬೇಕು, ನಮ್ಮ ಸರ್ಕಾರ ಎತ್ತೆಚ್ಕೋಬೇಕು. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ನಮ್ಮ ಶಿಕ್ಷಣ ಸಚಿವರಾಗಿರ್ಬೋದು, ಅವರು ಕೂಡ ಮಧು ಬಂಗಾರಪ್ಪ ಅವರು ಕೂಡ ಎತ್ತೆಚ್ಕೊಂಡು ಸರ್ಕಾರ ಶಾಲೆಗಳಿಗೆ ಮೊದಲು ಆದ್ಯತೆ ಕೊಡಬೇಕು, ನಮ್ಮ ಕನ್ನಡಿಗರಿಗೆ ಮೊದಲು ಆದ್ಯತೆ ಕೊಡಬೇಕು. ಏನೇನೋ ನೀವು ಮಾಡ್ತೀನಿ ಅಂತ ಹೇಳ್ತೀರಾ, ಗ್ರ್ಯಾಂಡು ಗ್ರೇಟರ್ ಬೆಂಗಳೂರು ಮತ್ತೊಂದು ಅದೊಂದು ಅಂತ, ಇಲ್ಲಿ ಕನ್ನಡನೇ ಹೋಗ್ತಾ ಇದೆ ಸ್ವಾಮಿ. ಫಸ್ಟು ಕಣ್ಬಿಟ್ಟು ನೋಡಿ ನೀವು, ಫಸ್ಟು ಸರ್ಕಾರ ಕಣ್ ತೆಗೆದು ನೋಡಿ, ಗಲ್ಲಿ ಗಲ್ಲಿಗೆ ಬನ್ನಿ, ಸರ್ವೆ ಮಾಡಿ. ಕನ್ನಡ ಇಲ್ಲ ಇಲ್ಲಿ, ಆರೆ ಜಾರೆ ಬಾರೆ ಅಂತ ಬಂದಿದೆ. ಬೇರೆ ಭಾಷೆ ಬೇರೆ ಸ್ಟೇಟ್ಗೆ ಹೋಗಿ ನೋಡಿ ನೀವು, ಬೇರೆ ಭಾಷೆದಲ್ಲಿ ಬೇರೆ ಭಾಷೆ ಮೊದಲನೇ ಆದ್ಯತೆ ಇರ್ತದೆ. ನಮ್ಮ ಕನ್ನಡ ಕರ್ನಾಟಕದಲ್ಲಿ 60% ಕನ್ನಡ ಅಂತ ಬಂತು. 60% ಎಲ್ಲಿದೆ ನೋಡಿ, ನಮ್ಮ ನಾಮಫಲಕಗಳು ನೋಡಿ. ಬೆಂಗಳೂರು ನಗರಾದ್ಯಂತ ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ಬೆಂಬಲ ಕೊಡಿ. ಮೊದಲು ನಮ್ಮ ಕನ್ನಡಿಗರಿಗೆ ನೀವು ಬೆಂಬಲ ಕೊಡಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳ್ಕೊತೇನೆ.
वदनं मधुरम्।